ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಧನುರ್ರಾಶಿ ಸಂಜಾತರಲ್ಲಿ ನಿಮಗೆ ಉತ್ತರಾಷಾಢ ಹಾಗೂ ಪೂರ್ವಾಷಾಢ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳು ಉಂಟು. ಮೂಲ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲ. ನಿಮಗೆ ಗುರುವಿನ ಅತ್ಯಂತ ಲಾಭದಾಯಕವಾದಂತಹ ಸಪ್ತಮ ಸಂಚಾರವೇನಿದೆ, ನಿಮ್ಮ ಈ ನವೆಂಬರ್ ತಿಂಗಳ ಯಶಸ್ಸಿಗೆ ಗುರುವಿನ ಏಳನೇ ಮನೆಯ ಸಂಚಾರದ ಜೊತೆಗೆ ಮೂರನೇ ಮನೆಯ ರಾಹು ಹಾಗೂ ಲಾಭಸ್ಥಾನದಲ್ಲಿ ಸಂಚರಿಸುವ ಆದಿತ್ಯನೇ ಮುಖ್ಯ ಕಾರಣವಾಗಲಿದ್ದಾರೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನೆರವೇರಲಿದೆ. ಅಂದುಕೊಂಡಂತೆ ಹಣ ಸಂಪಾದನೆಯು ಈ ನವೆಂಬರ್ ತಿಂಗಳಲ್ಲಿ ಆಗಲಿದೆ. ಆರೋಗ್ಯ ವಿಚಾರದಲ್ಲಿಯೂ ಸಹಿತ ಯಾವುದೇ ರೀತಿಯಾದಂತಹ ತೀವ್ರ ಬಾಧೆ ನಿಮಗೆ ಈ ನವೆಂಬರ್ ತಿಂಗಳಲ್ಲಿ ಇರಲಾರದು. ವೈಯಕ್ತಿಕ ಮತ್ತು ಕೌಟುಂಬಿಕ ಜೀವನದಲ್ಲಿ ಸಣ್ಣ ಪುಟ್ಟ ಅಶಾಂತಿ ಅಥವಾ ಹಿನ್ನಡೆ ಎನಿಸಿದರೂ ಸಹಿತ ಅದು ನಿಮ್ಮನ್ನು ಯಾವುದೇ ರೀತಿಯಿಂದಲೂ ಕಾಡಿಸಲಾರದು ಅಥವಾ ನಿಮ್ಮ ಒಂದು ಹಿನ್ನಡೆಗೆ, ಕಷ್ಟಕ್ಕೆ ಕಾರಣವಾಗಲಾರದು. ಏಕೆಂದರೆ ಗುರುವಿನ ಸಪ್ತಮ ಸಂಚಾರವೇನಿದೆ ಅದು ಯಾವುದೇ ರೀತಿಯಾದಂತಹ ಹಿನ್ನಡೆಗಳನ್ನು ಸಹಿತ ನಾಶ ಮಾಡಿ ನಿಮಗೆ ಸದಾ ಒಳ್ಳೆಯದನ್ನೇ ಮಾಡಲಿದೆ. ಅಶುಭ ದಶಾಭುಕ್ತಿ ಕಾಲದಲ್ಲಿರುವವರು ಮಾತ್ರ ಸ್ವಲ್ಪ ಮಟ್ಟಿಗೆ ವೈಯಕ್ತಿಕ ಜೀವನ ಹಾಗೂ ಆರ್ಥಿಕ ವಿಚಾರಗಳಲ್ಲಿ ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆ ಇರುತ್ತದೆ. ಸಂಬಂಧ ನಿಶ್ಚಯ, ಕಂಕಣ ಬಲ ಪ್ರಾಪ್ತಿ, ಕುಟುಂಬ ವರ್ಗದಲ್ಲಿ ಶುಭ ಮಂಗಳ ಕಾರ್ಯಗಳಾಗುವುದು ಹಾಗೂ ನೀವು ದೂರ ಪ್ರಯಾಣ ಮಾಡುವುದು, ದೇವತಾ ದರ್ಶನ, ತೀರ್ಥಯಾತ್ರೆ ಮಾಡುವುದು ಮುಂತಾದಂತಹ ಎಲ್ಲ ರೀತಿಯ ಸುಯೋಗಗಳು ನವೆಂಬರ್ ತಿಂಗಳಲ್ಲಿ ಧನುರ್ರಾಶಿ ಸಂಜಾತರಿಗೆ ಸಿಗಲಿದೆ. ವಿದ್ಯಾರ್ಥಿ ವರ್ಗವು ನಿಮ್ಮ ಒಂದು ವಿದ್ಯಾಭ್ಯಾಸವನ್ನು ಉತ್ತಮವಾಗಿ ಮಾಡಿ ಒಳ್ಳೆಯ ಅಧ್ಯಯನ ಮತ್ತು ಅಭ್ಯಾಸ ಮಾಡಲು ಪ್ರತಿನಿತ್ಯವೂ ತಪ್ಪದೆ ಶ್ಯಾಮಲಾ ದಂಡಕಂ ಸ್ತೋತ್ರವನ್ನು ಆಲಿಸಿ ಅಥವಾ ಪಠಿಸಿ. ನಿಮ್ಮ ಎಲ್ಲ ಸಂಕಷ್ಟಗಳು ದೂರಾಗಲು ನೀವು ನಿತ್ಯವೂ ದತ್ತಮಾಲಾ ಸ್ತೋತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಿಸಿ ಅಥವಾ ಆಲಿಸಿ. ನಿಮಗೆ ಒಳ್ಳೆಯದಾಗಲಿ. ಈ ನವೆಂಬರ್ ತಿಂಗಳಲ್ಲಿ ನಿಮ್ಮ ಎಲ್ಲ ಸಂಕಷ್ಟಗಳು, ಬಾಧೆಗಳು ದೈವಾನುಗ್ರಹದಿಂದ ದೂರಾಗಲಿ, ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮವರನ್ನು ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ, ಲೈಕ್ಸ್ ಮಾಡಿ, ಕಾಮೆಂಟ್ಸ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ವಂದನೆಗಳು.